ನಂದಿನಿ ಭಾಗ -3. ಗೌತಮ್ ರೂಮಿನಲ್ಲೇ ಇಲ್ಲದಿರುವುದರಿಂದ ನಂದಿನಿ ಬಾಲ್ಕನಿಗೆ ಹೋಗಿ ತಮ್ಮನಿಗೆ ಫೋನ್ ಮಾಡಿದಳು. ಕಾಲ್ ಪಿಕ್ ಮಾಡಿ, ನಂದು ಹೇಗಿದ್ದೀಯಾ? ನಿನ್ನನ್ನು ತುಂಬ ಮಿಸ್ ಆಗ್ತಿದ್ದೀನಿ ಎಂದನು ವಿರಾಟ್. ನಂದಿನಿ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಕಣ್ಣೀರು ಒರೆಸಿಕೊಂಡು, ಅಕ್ಕನ ಬಗ್ಗೆ ಏನಾದರೂ ಗೊತ್ತಾಯಿತೇನೋ ಎಂದು ಕೇಳಿದಳು. ಇನ್ನೂ ಗೊತ್ತಾಗಲಿಲ್ಲ ಅಕ್ಕ, ಪೊಲೀಸರು ಹುಡುಕುತ್ತಿದ್ದಾರೆ. ನಾನು ಸಹ ನನ್ನ ಫ್ರೆಂಡ್ಸ್ ಜೊತೆ ಹುಡುಕುತ್ತಿದ್ದೀನಿ. ಆದರೆ ಎಲ್ಲಿ ಹೋಗಿದ್ದಾಳೆ ಅಂತ ಸ್ವಲ್ಪನೂ ಅರ್ಥನೇ ಆಗ್ತಾ ಇಲ್ಲ ಎಂದನು ದುಃಖದಿಂದ. ಸರಿ ಕಣೋ, ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊ. ಅಕ್ಕನ ಬಗ್ಗೆ ಗೊತ್ತಾದರೆ ನನಗೆ ಹೇಳು. ಬಾಯ್ ಕಣೋ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು. ಫೋನ್ ಕಟ್ ಮಾಡಿ ಹಿಂದಕ್ಕೆ ತಿರುಗಿದ ನಂದಿನಿಗೆ ಹಿಂದೆಯೇ ಕೋಪದಿಂದ ನೋಡುತ್ತಿರುವ ಗೌತಮ್ ಕಾಣಿಸಿದನು. ನಂದಿನಿ ಹಿಡಿಸಿಕೊಳ್ಳದೆ ಹೋಗಿ ಸೋಫಾದಲ್ಲಿ ಮಲಗಿಕೊಂಡಳು. ಗೌತಮ್ ಸ್ವಲ್ಪ ಸಮಯದ ನಂತರ ಒಳಗೆ ಬಂದು ಮಲಗಿಕೊಂಡನು. ಬೆಳಗ್ಗೆ ಗೌತಮ್ ಸ್ನಾನ ಮಾಡಿ ಬಟ್ಟೆಗಳಿಗಾಗಿ ಅಲ್ಮರ ಓಪನ್ ಮಾಡಿದರೆ ಅವನ ಬಟ್ಟೆಗಳು ಡೈಲಿ ಇರುವ ಜಾಗದಲ್ಲಿ ಅಲ್ಲದೆ ಬೇರೆ ಕಡೆ ಇದ್ದಾವೆ. ಆ ಅಲ್ಮರ ತುಂಬ ನಂದಿನಿ ಸೀರೆಗಳು ಡ್ರೆಸ್ಗಳಿಂದ ತುಂಬಿಸಿದ್ದಳು. ಅವನು ಹುಡುಕಾಡುತ್ತಿರುವ ಡ್ರೆಸ್ ಸಿಗದೇ ಇದ್ದಿದ್ದರಿಂದ ಕೋಪದಿಂದ ಅದರಲ್ಲಿ ಇರುವ ನಂದಿನಿ ಬಟ್ಟೆಗಳನ್ನೆಲ್ಲ ತೆಗೆದು ಕೆಳಗೆ ಬಿಸಾಕಿ ಅವನ ಡ್ರೆಸ್ ತೆಗೆದುಕೊಂಡು ರೆಡಿಯಾಗುತ್ತಿದ್ದಾನೆ. ಆಗಲೇ ರೂಮಿಗೆ ಬಂದ ನಂದಿನಿ ತನ್ನ ಬಟ್ಟೆಗಳನ್ನು ನೋಡಿ ಕೋಪದಿಂದ ಗೌತಮ್ ಕಡೆ ನೋಡಿದಳು. ನನ್ನ ಬಟ್ಟೆಗಳನ್ನ ಯಾಕೆ ಕೆಳಗೆ ಬಿಸಾಕಿದೀಯಾ? ನನ್ನ ಬಟ್ಟೆಗಳನ್ನ ಯಾರು ಜೋಡಿಸು ಅಂದಿದ್ದು ನಿನ್ನನ್ನ? ಎಲ್ಲ ಅದಲು ಬದಲು ಮಾಡಿದ್ದೀಯಾ? ಇಲ್ಲಿ ನನ್ನ ಬಟ್ಟೆಗಳು ಮಾತ್ರ ಇರಬೇಕು, ನಿನ್ನ ಬಟ್ಟೆಗಳನ್ನ ಬೇರೆ ಎಲ್ಲಿಯಾದರೂ ಇಟ್ಟಿಕೋ ಎಂದನು ಕೋಪದಿಂದ ಗೌತಮ್. ಇದು ಕೇವಲ ನಿನ್ನ ರೂಮಲ್ಲ, ನನ್ನ ರೂಮೂ ಸಹ. ಖಾಲಿಯಾಗಿ ಅಷ್ಟೊಂದು ಜಾಗ ಇದೆಯಲ್ಲ, ನಾನು ಇಲ್ಲೇ ಇಟ್ಕೊಳ್ತೇನೆ ಎಂದು ಅಲ್ಮರ ಕಡೆ ತಿರುಗಿದಳು. ಕೆಳಗಡೆ ಬಿದ್ದಿರುವ ಸೀರೆಗಳು ಕಾಲಿಗೆ ಸುತ್ತಿಕೊಂಡು ನಂದಿನಿ ಸ್ಕಿಪ್ ಆಗಿ ಎದುರಿಗೆ ಇರುವ ಗೌತಮ್ ಮೇಲೆ ಬೀಳುವಷ್ಟರಲ್ಲಿ ಇಬ್ಬರೂ ಬ್ಯಾಲೆನ್ಸ್ ತಪ್ಪಿ ಬೆಡ್ ಮೇಲೆ ಬಿದ್ದರು. ಗೌತಮ್ ಮೇಲೆ ಬಿದ್ದ ನಂದಿನಿ ಗಾಬರಿಯಿಂದ ಎದ್ದೇಳಲು ಹೋದಳು. ಆದರೆ ಅವಳ ಜಡೆ ಅವನ ಶರ್ಟ್ ಬಟನ್ಸ್ಗೆ ತಗಲಾಕಿಕೊಂಡಿದ್ದರಿಂದ ಮತ್ತೆ ಅವನ ಮೇಲೆ ಬಿದ್ದಳು. ನಂದಿನಿ ಹತಾಶಳಾಗಿ ಜಡೆಯನ್ನ ಎಳೆಯುತ್ತಿದ್ದರೆ, ಹಲೋ ಮೇಡಮ್, ನೀವು ಕಿಳ್ಳುವ ಫೋರ್ಸ್ಗೆ ನನ್ನ ಶರ್ಟ್ ಬಟನ್ ಕಿತ್ತು ಬರುವ ಥರ ಇದೆ, ವೇಟ್ ವೇಟ್ ಎಂದು ನಿಧಾನವಾಗಿ ಅವಳ ಜಡೆಯನ್ನು ಅವನ ಶರ್ಟ್ ಬಟನ್ಸ್ನಿಂದ ತೆಗೆಯುತ್ತಿದ್ದಾನೆ. ಇಬ್ಬರೂ ಅಷ್ಟೊಂದು ಹತ್ತಿರವಾಗಿ ಇದ್ದಿದ್ದರಿಂದ ಒಬ್ಬರ ಉಸಿರು ಮತ್ತೊಬ್ಬರಿಗೆ ಬೆಚ್ಚಿಗೆ ತಗುಲುತ್ತಿತ್ತು. ಕೆಲವು ಕ್ಷಣಗಳ ಕಾಲ ಇಬ್ಬರ ಕಣ್ಣುಗಳು ಪರಸ್ಪರ ಭೇಟಿಯಾಗಿ ಮತ್ತೆ ಬೇರ್ಪಟ್ಟವು. ಗೌತಮ್ ಅವಳ ಜಡೆಯನ್ನು ತೆಗೆದ ತಕ್ಷಣ ಅವನ ಮೇಲಿಂದ ಎದ್ದು ನಿಂತಳು ನಂದಿನಿ. ಗೌತಮ್ ಎದ್ದು ಹೊರಡುವವನು, ಆ ಲಾಸ್ಟ್ 2 ಕಬೋರ್ಡ್ಸ್ನಲ್ಲಿ ನಿನ್ನ ಡ್ರೆಸ್ಸಸ್ ಇಟ್ಕೋ, ಉಳಿದ 4 ಕಬೋರ್ಡ್ಸ್ನಲ್ಲಿ ನನ್ನವು ಮಾತ್ರ ಇರಬೇಕು ಎಂದು ಹೇಳಿ ಹೊರಗೆ ಹೊರಟು ಹೋದನು.
ಎಲ್ಲ ಯಾವ ರೀತಿ ಬಿಸಾಕಿದ್ದಾನೆ ನೋಡು ಎಂದು ಬೆಡ್ ಮೇಲೆ ಕುಳಿತುಕೊಂಡು ಎಲ್ಲ ಬಟ್ಟೆಗಳನ್ನು ಮಡಚಿಟ್ಟು ಕಬೋರ್ಡ್ಸ್ನಲ್ಲಿ ಜೋಡಿಸಿ ಕೆಳಗೆ ಬಂದಳು ನಂದಿನಿ. ನಂದಿನಿ ಗೌತಮ್ ಜೊತೆ ಯಾವ ರೀತಿ ಇದ್ದರೂ ಸುಶೀಲಮ್ಮ ಹಾಗೂ ಪ್ರತಾಪ್ ರವರ ಜೊತೆ ಚೆನ್ನಾಗಿ ಮಿಂಗಲ್ಲಾಗಿದ್ದಳು. ಮನೆಯಲ್ಲಿ ಕೆಲಸದವರ ಜೊತೆನೂ ಸಹ ಫ್ರೆಂಡ್ಲಿಯಾಗಿ ಮಾತನಾಡುತ್ತಿದ್ದಳು. ಜೈರಾಮ್ ರವರಿಗೆ ಟೈಮ್ ಟು ಟೈಮ್ ತಿನ್ನಿಸುವುದು, ಮಸಾಜ್ ಮಾಡುವುದು ಹಾಗೂ ಇನ್ನಿತರ ಕೆಲಸಗಳನ್ನು ಶ್ರಮ ಎಂದುಕೊಳ್ಳದೆ ಎಲ್ಲ ಕೆಲಸಗಳನ್ನು ಹತ್ತಿರವಿದ್ದು ನೋಡಿಕೊಳ್ಳುತ್ತಿರುವ ನಂದಿನಿಯನ್ನು ನೋಡಿ ಸುಶೀಲಮ್ಮ ಹಾಗೂ ಪ್ರತಾಪ್ ರವರಿಗೆ ತುಂಬ ಆಶ್ಚರ್ಯ ಹಾಗೂ ಸಂತೋಷವಾಗುತ್ತಿತ್ತು. ಏನು ಇಷ್ಟು ಬೇಗ ಆಫೀಸ್ಗೆ ಬಂದಿದ್ದೀಯಾ? ನೀನು ಮಲಗಲ್ಲ, ನಮ್ಮನ್ನು ಮಲಗೋಕೆ ಬಿಡಲ್ಲ. ರಾತ್ರಿ ಸಹ 10 ಗಂಟೆ ತನಕ ಬಿಡಲಿಲ್ಲ, ಬೆಳಗ್ಗೆ 6 ಗಂಟೆಗೆ ಎಬ್ಬಿಸಿದೆ. ಈ ರೀತಿ ಕೆಲಸ ಮಾಡ್ತಾ ಇದ್ರೆ ಸತ್ತೋಗ್ತೀನೋ ಎಂದನು ಶಶಿ ಅಳುಮುಖ ಇಟ್ಕೊಂಡು. ಲೋ, ಫಸ್ಟ್ ಆ ಅಳು ನಿಲ್ಲಿಸಿ ಕೆಲಸ ನೋಡೋ. Time is money. ನೀನು ವೇಸ್ಟ್ ಮಾಡೋ ಪ್ರತಿಯೊಂದು ಸೆಕೆಂಡ್ ಎಷ್ಟು ಅಮೂಲ್ಯವಾದದ್ದು ಎಂದು ನಿನಗೆ ಈಗ ಗೊತ್ತಾಗಲ್ಲ. ಅದು ಗೊತ್ತಾಗುವ ಟೈಮ್ಗೆ ನಿನ್ನ ಬಳಿ ಟೈಮ್ ಇರೋದಿಲ್ಲ, ಅರ್ಥ ಆಯ್ತಾ ಎಂದನು ಗೌತಮ್ ಶಶಿ ಕಡೆ ನೋಡಿ ಕಣ್ಣೆಗರಾಕುತ್ತಾ. ಶಶಿ ಗೌತಮ್ ಕಡೆ ನೋಡುತ್ತಾ, ನಿನ್ನ ಪೇಸ್ಗೆ ನಿನ್ನ ಬಿಹೇವಿಯರ್ಗೆ ಏನಾದರೂ ಸಂಬಂಧವಿದೆಯೇನೋ? ಹೀರೋ ಪೇಸ್ ಇಟ್ಕೊಂಡು ವಿಲನ್ ಕ್ಯಾರೆಕ್ಟರ್ ಯಾಕೋ ಎಂದನು. ಗೌತಮ್ ಜೋರಾಗಿ ನಗದು, ಬರೀ ಮಾತುಗಳಲ್ಲಿ ಟೈಮ್ ವೇಸ್ಟ್ ಮಾಡುವುದು ಬಿಟ್ಟು ಮೊದಲು ಕೆಲಸ ನೋಡು ಎಂದನು. ಯಾರಾದರೂ ಮದುವೆ ಆದ್ರೆ ಅವರು ಲೇಟಾಗಿ ಆಫೀಸ್ಗೆ ಬಂದು ಬೇಗ ಮನೆಗೆ ಹೋಗ್ತಾರೆ. ನೀನೇನು ರಿವರ್ಸ್ ಇದೆಯಾ? ನಿಜ ಹೇಳೋ, ಮನೆಯಲ್ಲಿ ಇರಲು ಆಗದೆ ಆಫೀಸ್ನಲ್ಲಿ ಜಾಸ್ತಿ ಟೈಮ್ ಇರ್ತಿದೀಯಲ್ವಾ ಎಂದನು ಅನುಮಾನದಿಂದ ನೋಡುತ್ತಾ. ಏನೋ ನಿನ್ನ ಬ್ರೈನು ಇಷ್ಟೊಂದು ಶಾರ್ಪ್ ಆಗಿ ಯಾವಾಗ್ಲಿಂದ ಕೆಲಸ ಮಾಡ್ತಾ ಇದೆಯೋ? ಕರೆಕ್ಟಾಗಿ ಗೆಸ್ ಮಾಡಿದೀಯ ಕಣ ಎಂದನು ಗೌತಮ್ ನಗುತ್ತಾ. ನೀನು ಆದಷ್ಟು ಬೇಗ ನನ್ನ ತಂಗಿಯ ಪ್ರೀತಿಯಲ್ಲಿ ಬೀಳಬೇಕೆಂದು ಕೋರಿಕೊಳ್ಳುತ್ತಿದ್ದೇನೆ ಕಣ, ಆಗ್ಲಾದ್ರೂ ನಮ್ಗೆ ಟೈಮ್ ಸಿಗುತ್ತೇನೋ ಅಂತ ಅಂದುಕೊಂಡು ಕೆಲಸದಲ್ಲಿ ಮುಳುಗಿ ಹೋದನು. ಗೌತಮ್ ಆಫೀಸಿನಿಂದ ಮನೆಗೆ ಬಂದು ಫ್ರೆಶ್ ಆಗಲು ತನ್ನ ರೂಮ್ಗೆ ಬಂದಾಗ ನಂದಿನಿ ಆಗ ತಾನೇ ತಲೆ ಸ್ನಾನ ಮಾಡಿಕೊಂಡು ತನ್ನ ಉದ್ದನೆಯ ಕೂದಲನ್ನು ಎಲ್ಲ ಮುಂದೆ ಹಾಕಿಕೊಂಡು ಟವಲಿನಿಂದ ತೇವ ಒರೆಸುತ್ತಿದ್ದರೆ ಬೆಳ್ಳಗೆ ಇರುವ ಅವಳ ಬೆನ್ನು ಅಲ್ಲಲ್ಲಿ ನೀರಿನ ಬಿಂದುಗಳಿಂದ ಒಳೆಯುತ್ತಿತ್ತು. ಗೌತಮ್ನ ನೋಟ ತನಗೇ ಗೊತ್ತಿಲ್ಲದೆ ಅವಳ ಬೆನ್ನಿನ ಮೇಲಿಂದ ಸೀರೆಗೂ ಬ್ಲೌಸಿಗೂ ಮಧ್ಯ ಇರುವ ಸೊಂಟದ ಮೇಲೆ ನಿಂತಿತು. ಕೈಗಳು ಕಟ್ಟಿಕೊಂಡು ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ಕೆಲವು ಕ್ಷಣಗಳ ನಂತರ ಎಚ್ಚೆತ್ತು ನಾನು ಬಂದಿದ್ದೇನೆ ಎಂದು ತಿಳಿಸುವುದಕ್ಕೆ ಸಣ್ಣದಾಗಿ ಕೆಮ್ಮಿದನು ಗೌತಮ್. ತಕ್ಷಣವೇ ಹಿಂದಕ್ಕೆ ತಿರುಗಿದಳು ನಂದಿನಿ. ಹೋಗಿ ಒಂದು ಸ್ಟ್ರಾಂಗ್ ಕಾಫಿ ತಗೊಂಡ್ ಬಾ ಎಂದನು ಕೋಟ್ ತೆಗೆದು ಪಕ್ಕಕ್ಕಿಡುತ್ತ.
ಡಿನ್ನರ್ ಟೈಮಲ್ಲಿ ಕಾಫಿ ಏನು? ಕೆಳಗಡೆ ಹೋಗಿ ಊಟ ಮಾಡಿ ಎಂದಳು. ಬಾಯಿ ಮುಚ್ಕೊಂಡು ನಾನು ಹೇಳಿದ್ದು ಮಾಡು ಎಂದು ಗೌತಮ್ ಹೇಳುವಷ್ಟರಲ್ಲಿ ನಂದಿನಿಗೆ ಕೋಪ ನೆತ್ತಿಗೇರಿತು. ನಿನ್ನ ಬೆದರಿಕೆಗಳಿಗೆ ಇಲ್ಲಿ ಯಾರೂ ಭಯಪಡುವುದಿಲ್ಲ ಎಂದು ಅಲ್ಲಿಂದ ಹೊರಟು ಹೋಗುತ್ತಿದ್ದಳು. ಅಷ್ಟೇ, ಗೌತಮ್ನ ಹೀಗೋ ಹರಟಾಗಿ ಅವಳ ಸೊಂಟ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡನು. ಏನ್ ಮಾಡ್ತಿದೀಯಾ ಎಂದು ಅವಳು ಗಿಂಜುಕೊಳ್ಳುತ್ತಿದ್ದರೆ ಅವಳನ್ನ ಗೋಡೆಗೆ ಎರಡು ಕೈಗಳ ಮಧ್ಯೆ ಲಾಕ್ ಮಾಡಿ ಕದಲದೀರಾ ಅವಳ ಕೈಗಳನ್ನು ತನ್ನ ಕೈಗಳಿಂದ ಗೋಡೆಗೆ ಅದಿಮೆ ಹಿಡಿದುಕೊಂಡನು. ನಂದಿನಿ ಗುರ್ರು ಎಂದು ನೋಡುತ್ತಿದ್ದರೆ ಮುಖದ ಮೇಲೆ ಬೀಳುತ್ತಿರುವ ಕೂದಲನ್ನು ಬಾಯಿಂದ ಊಬಿದಾಗ ಗಾಳಿಗೆ ಕಣ್ಣು ಮುಚ್ಚಿ ತೆರೆದಳು ನಂದಿನಿ. ಅವಳ ಹಣೆ ಮೇಲೆ ಸೆಕೆ ಹಿಡಿದಿರುವುದನ್ನು ಗಮನಿಸಿ, ನಾನು ಹತ್ತಿರಕ್ಕೆ ಬಂದ್ರೇನೆ ನಿನಗೆ ಸೆಕೆ ಹಿಡಿಯುತ್ತಿದೆ. ಬೆಳಗ್ಗೆನೂ ಸಹ ನನ್ನ ಮೇಲೆ ಬಿದ್ದಾಗ ನಿನ್ನ ಹೃದಯ ಜೋರಾಗಿ ಒಡೆದುಕೊಳ್ಳುತ್ತಿರುವುದು ನನಗೆ ಗೊತ್ತಾಯಿತು. ಏನು ವಿಷಯ ಎಂದು ಕಣ್ಣೆಗರಾಕುತ್ತಾ ಕೇಳಿದನು. ನೀನು ಅಂದುಕೊಳ್ಳುತ್ತಿರುವುದು ಮಾತ್ರ ಅಲ್ಲ ಎಂದಳು ಅವನನ್ನು ನೇರವಾಗಿ ನೋಡುತ್ತಾ. ಓ ರಿಯಲಿ? ನಾನು ಏನು ಅಂದ್ಕೊಳ್ತಿದ್ದೀನೋ ನಿನಗೆ ಹೇಗೆ ಗೊತ್ತು? ನೀನೇನಾದರೂ ಸೈಕ್ಯಾಟ್ರಿಸ್ಟಾ? ಸರಿ, ನಾನು ಏನು ಅಂದ್ಕೊಳ್ತಿದ್ದೀನೋ ಹೇಳು ಎಂದನು. ಬಿಡ್ರಿ, ಮಾವನಿಗೆ ಊಟ ಕೊಡುವ ಟೈಮ್ ಆಗಿದೆ ಎಂದಳು. ಡ್ಯಾಡಿ ಹೆಸರು ಹೇಳಿದ್ರಿಂದ ಬದುಕ್ಬಿಟ್ಟೆ ಎಂದು ಅವಳ ಕೈಗಳನ್ನು ಬಿಟ್ಟು ದೂರ ಸರಿದನು. 5 ಮಿನಿಟ್ಸ್ನಲ್ಲಿ ರಾಮು ಕೈಲಿ ಕಾಫಿ ಕಳಿಸ್ತೀನಿ ಎಂದು ಕೆಳಕ್ಕೆ ಓಡಿದಳು ನಂದಿನಿ. ಈಗ ನನಗೆ ಬೇಕಾಗಿರುವುದು ಕಾಫಿ ಅಲ್ಲ ಅಂತ ಅಂದುಕೊಂಡು ಅವಳ ಹಿಂದೆಯೇ ಕೆಳಗೆ ಬಂದು ಕಾರಲ್ಲಿ ಹೊರಗಡೆ ಹೊರಟನು. ಈ ಟೈಮಲ್ಲಿ ಎಲ್ಲಿಗೆ ಹೋಗ್ತಿದ್ದಾನೆ? ಆದರೂ ನನಗ್ಯಾಕೆ ಬಿಡು ಅಂತ ಅಂದುಕೊಂಡು ಜೈರಾಮ್ಗೋಸ್ಕರ ಊಟ ತೆಗೆದುಕೊಂಡು ಹೋದಳು. ಅನಂತರ ಎಲ್ಲರೂ ಊಟಕ್ಕೆ ಕುಳಿತರು. ಗೌತಮ್ ಇನ್ನೂ ಬರ್ಲಿಲ್ವೇನಮ್ಮ ಎಂದು ನಂದಿನಿಯನ್ನು ಕೇಳಿದರು ಪ್ರತಾಪ್ರವರು. ಬಂದು ಮತ್ತೆ ಹೋದರು ತಾತ, ಏನಾದರೂ ಇಂಪಾರ್ಟೆಂಟ್ ವರ್ಕ್ ಇದೆಯೇನೋ ಎಂದಳು. ಎಲ್ಲರೂ ಊಟ ಮುಗಿಸಿದರು. ಚಿಕ್ಕಮ್ಮನವರೇ, ನೀವು ಹೋಗಿ ಮಲ್ಕೊಳ್ಳಿ, ಚಿಕ್ಕಯಜಮಾನ್ರು ಬಂದರೆ ನಾನು ಊಟ ಬಡಿಸ್ತೀನಿ ಎಂದು ರಾಮು ಹೇಳಿದ್ದರಿಂದ ನಂದಿನಿ ಅವಳ ರೂಮಿಗೆ ಹೊರಟಳು. ಮಲಗಿಕೊಂಡಳು. ಆದರೆ ನಿದ್ದೇನೇ ಬರಲಿಲ್ಲ. ಟೈಮ್ 10 ಗಂಟೆ ಆಗ್ತಿದೆ. ಕೆಳಗಡೆ ಹೋಗಿ ರಾಮುನನ್ನು ಮಲಗಕ್ಕೆ ಹೇಳಿ ಮೇಲೆ ಬಂದಳು. ಆ ಕಡೆ ಈ ಕಡೆ ಒದ್ದಾಡಿ ತುಂಬಾ ಹೊತ್ತಿಗೆ ಮಲಗಿಕೊಂಡಳು. ಮಧ್ಯದಲ್ಲಿ ಸಡನ್ ಆಗಿ ನೆನಪು ಬಂದು ವಾಚ್ ನೋಡಿದ್ರೆ ಟೈಮ್ 1:30 ಆಗಿತ್ತು. ಬೆಡ್ ಮೇಲೆ ಗೌತಮ್ ಇಲ್ಲದಿರುವುದನ್ನು ನೋಡಿ ಗಾಬರಿಯಿಂದ ಎದ್ದು ಕುಳಿತಳು. ಇದೇನು, ಇವರು ಇನ್ನೂ ಬಂದಿಲ್ಲ, ಎಲ್ಲಿಗೆ ಹೋದರು ಎಂದು ಅಂದುಕೊಳ್ಳುತ್ತಿರುವಾಗಲೇ ಫೋನ್ ರಿಂಗ್ ಆಗುವ ಸೌಂಡ್ ಕೇಳಿಸಿತು. ಪಕ್ಕಕ್ಕೆ ನೋಡಿದಳು. ಅದು ಗೌತಮ್ ಫೋನ್. ಕಾಲ್ ಪಿಕ್ ಮಾಡೋದ್ರೊಳಗಡೆ ಕಟ್ಟಾಯ್ತು. ಫೋನ್ ಇಲ್ಲೇ ಬಿಟ್ಟು ಇವರು ಎಲ್ಲಿಗೆ ಹೋಗಿರಬಹುದು ಎಂದು ಸ್ವಲ್ಪ ಟೆನ್ಷನ್ ಶುರುವಾಯಿತು ನಂದಿನಿಗೆ.
ಮತ್ತೆ ಕಾಲ್ ಬಂದಿದ್ದರಿಂದ ನಂದಿನಿ ತಕ್ಷಣವೇ ಪಿಕ್ ಮಾಡಿದಳು. ಹಲೋ ಸಿಸ್ಟರ್, ನಾನು ಶಶಿ. ಗೌತಮ್ ನನ್ನ ಜೊತೆಯಲ್ಲೇ ಇದ್ದಾನೆ. ಅವನು ಎದ್ದೇಳುವ ಪರಿಸ್ಥಿತಿಯಲ್ಲಿಲ್ಲ, ನಾನು ಕರೆದುಕೊಂಡು ಬರುವ ಪರಿಸ್ಥಿತಿಯಲ್ಲಿಲ್ಲ. ನೀವೇ ಹೇಗಾದರೂ ಬಂದು ಕರ್ಕೊಂಡೋಗಿ ಎಂದು ಹೇಳಿ ಲೊಕೇಶನ್ ಸೆಂಡ್ ಮಾಡಿದನು ಶಶಿ. ಎಲ್ಲೋ ಚೆನ್ನಾಗಿ ಕುಡಿದು ಬಿದ್ದೋದಂಗಿದ್ದಾನೆ. ಈ ಟೈಮಲ್ಲಿ ಹೇಗೆ ಹೋಗೋದು? ತಾತ್ನವರಿಗೆ ಈ ವಿಷಯ ಗೊತ್ತಾಗಬಾರ್ದು ಅಂತ ಅಂದುಕೊಂಡು ತನ್ನ ಫೋನಿನ ಜೊತೆಗೆ ಗೌತಮ್ ಫೋನ್ ಬೇರೆ ಕಾರಿನ ಕೀ ತೆಗೆದುಕೊಂಡು ಕೆಳಗೆ ಬಂದಳು. ಪ್ರತಾಪ್ ರವರ ರೂಮಿನ ಕಡೆ ನೋಡ್ತಾ ನಿಧಾನವಾಗಿ ಹೊರಗೆ ಬಂದು ಡೋರ್ ಲಾಕ್ ಮಾಡಿ ಕಾರ್ ಸ್ಟಾರ್ಟ್ ಮಾಡಿದಳು. 15 ನಿಮಿಷಕ್ಕೆ ಶಶಿ ಕಳಿಸಿದ ಲೊಕೇಶನ್ಗೆ ಸೇರಿಕೊಂಡಳು. ಅದು ಒಂದು ದೊಡ್ಡ ಬಾರ್ ಅಂಡ್ ರೆಸ್ಟೋರೆಂಟ್. ಕಾರು ಪಕ್ಕದಲ್ಲಿಯೇ ನಿಲ್ಲಿಸಿ ಒಳಗೆ ಹೋದಳು. ಗೌತಮ್ ಸೋಫಾದ ಮೇಲೆ ಚೆನ್ನಾಗಿ ಕುಡಿದು ಬಿದ್ದೋಗಿದ್ದನು. ಪಕ್ಕದಲ್ಲಿಯೇ ಶಶಿ ಕುಳಿತುಕೊಂಡಿದ್ದನು. ನಂದಿನಿಯನ್ನು ನೋಡಿ, ಸಿಸ್ಟರ್ ಬಂದಿಯಾ? ಗೌತಮ್ ಯಾಕೋ ಇವತ್ತು ಜಾಸ್ತಿ ಕುಡಿದುಬಿಟ್ಟ, ನಾನು ಸಹ ಕುಡಿದಿದ್ನಲ್ವಾ, ಅದರಿಂದ ಡ್ರೈವಿಂಗ್ ಮಾಡುವುದು ರಿಸ್ಕ್. ಈ ಟೈಮಲ್ಲಿ ನೀವು ಇಲ್ಲಿಗೆ ಬರಬೇಕಾಗಿದ್ದಕ್ಕೆ I am so sorry sister ಎಂದನು. ಪರವಾಗಿಲ್ಲ ಅಣ್ಣ, ನಾವು ಬೇಗ ಇಲ್ಲಿಂದ ಹೊರಡೋಣ ಎಂದು ಗೌತಮ್ ಬಳಿ ಬಂದಳು. ಗೌತಮ್, ಎದ್ದೇಳು, ಮನೆಗೆ ಹೋಗೋಣ ಎಂದು ಕೈ ಹಿಡಿದು ಎಬ್ಬಿಸಲು ಪ್ರಯತ್ನಿಸಿದಳು. ಗೌತಮ್ ಮತ್ತಿನಿಂದ ಕಣ್ಣು ತೆರೆದು, ಏ ನೀನೇನು ನನ್ನ ವೈಫ್ ಥರ ಇದೆಯಾ? ಅವಳಿಗೆ ಇನ್ನೊಬ್ಬ ಸಿಸ್ಟರ್ ಕೂಡ ಇಲ್ವೇ ಎನ್ನುತ್ತಾ ಮತ್ತೆ ಕಣ್ಮುಚ್ಚಿಕೊಂಡನು. ನಂದಿನಿ ಶಶಿ ಇಬ್ಬರು ಒಂದೊಂದು ಕಡೆ ಹಿಡಿದುಕೊಂಡು ಅವನನ್ನ ಎಬ್ಬಿಸಿ ಕಾರಿನಲ್ಲಿ ಕುಳಿಸಿ ಶಶಿ ಹಿಂದೆ ಸೀಟಲ್ಲಿ ಕುಳಿತುಕೊಂಡನು. ಸಿಸ್ಟರ್, ಆ ಟರ್ನಿಂಗ್ ಹತ್ರ ನಿಲ್ಲಿಸಿ ಎಂದು ತನ್ನ ಮನೆಯ ಹತ್ತಿರ ಶಶಿ ಹಿಡಿದು ಬಾಯಿ ಹೇಳಿ ಹೊರಟು ಹೋದನು. ಶಶಿ ಮನೆಯೊಳಗೆ ಹೋಗೋ ತನಕ ಇದ್ದು ಮತ್ತೆ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಹೊರಟಳು. ಸ್ವಲ್ಪ ಹೊತ್ತಿಗೆ ಮನೆಗೆ ಸೇರಿಕೊಂಡರು. ಅತಿ ಕಷ್ಟದಿಂದ ಗೌತಮ್ನನ್ನು ಹಾಲ್ವರೆಗೆ ಕರೆದುಕೊಂಡು ಬಂದಳು. ತಮ್ಮ ರೂಮಿಗೆ ಕರೆದುಕೊಂಡು ಹೋಗಲು ಮೆಟ್ಟಿಲುಗಳನ್ನು ನೋಡಿ, ಅಮ್ಮೋ ಇಷ್ಟೊಂದು ಮೆಟ್ಟಿಲು, ಇವರನ್ನು ಹೇಗೆ ಹತ್ತಿಸಲಿ, ನನ್ನಿಂದ ಆಗಲ್ಲ ಎಂದು ಸ್ವಲ್ಪ ಹೊತ್ತು ಯೋಚಿಸಿ ಗೆಸ್ಟ್ ರೂಮ್ಗೆ ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಮಲಗಿಸುವಷ್ಟರಲ್ಲೇ ವ್ಯಾಕ್ ಎಂದು ನಂದಿನಿ ಮೇಲೆಯೇ ವಾಂತಿ ಮಾಡಿದನು ಗೌತಮ್. ತನ್ನ ಸಿಚುವೇಶನ್ ನೋಡಿ ನಂದಿನಿಗೆ ತಲೆ ಚಿಟ್ಟಿಡಿದಂತಾಯಿತು. ತನ್ನ ಬಾಡಿ ಸ್ಮೆಲ್ ನೋಡಿ ಅವಳಿಗೆ ವಾಂತಿ ಬಂದಂಗೆ ಆಯಿತು. ಬಲವಂತವಾಗಿ ಕಂಟ್ರೋಲ್ ಮಾಡಿಕೊಂಡು ಅವನನ್ನು ಕರೆದುಕೊಂಡು ಹೋಗಿ ಶವರ್ ಕೆಳಗೆ ನಿಂತುಕೊಂಡರು. ಇವತ್ತು ನನ್ನ ಟೈಮ್ ಸ್ವಲ್ಪನೂ ಚೆನ್ನಾಗಿಲ್ಲ, ಮನೆಗೆ ಚೆನ್ನಾಗಿಯೇ ಬಂದನಲ್ಲ, ಮತ್ತೆ ಯಾವ ಮಾಯರೋಗ ಬಂದೋದನೋ. ಸ್ನಾನ ಮಾಡಿದರೆ ವಿನಃ ಈ ಸ್ಮೆಲ್ ಹೋಗೋ ಥರ ಕಾಣ್ತಿಲ್ಲ ಎಂದು ಅವನ ಡ್ರೆಸ್ ತೆಗೆದು ಸ್ನಾನ ಮಾಡಿಸಿ ಟವಲ್ ಕಟ್ಟಿ ಮಲಗಿಸಿದಳು. ಬಟ್ಟೆಗಳು ಕೆಳಗಡೆ ಇಲ್ಲದಿರುವುದರಿಂದ ತನ್ನ ರೂಮಿಗೆ ಹೋಗಿ ಇಬ್ಬರ ಬಟ್ಟೆಗಳು ತೆಗೆದುಕೊಂಡು ಬಂದು ಅವನಿಗೆ ಬಟ್ಟೆಗಳು ಹಾಕಿ ಮಲಗಿಸಿದಳು. ಹೇ, ನನ್ನನ್ನು ಏನು ಮಾಡ್ತಿದೀಯಾ? ನನ್ನ ಹತ್ತಿರ ಬರಬೇಡ, I hate you ಎಂದು ಮತ್ತಾಗಿ ಮಾತನಾಡುತ್ತಾ ಮಲಗಿಕೊಂಡಿರುವ ಗೌತಮ್ನನ್ನು ನೋಡಿ ನಿಟ್ಟುಸಿರು ಬಿಡುತ್ತಾ ಸ್ನಾನಕ್ಕೆ ಹೋದಳು ನಂದಿನಿ. ಅಷ್ಟೊತ್ತಿಗೆ ಅವಳಿಗೆ ತುಂಬ ಸುಸ್ತಾಗಿತ್ತು. ಫಾಸ್ಟಾಗಿ ಸ್ನಾನ ಮುಗಿಸಿ ಬಂದು ಬೆಡ್ ಮೇಲೆ ಅವನ ಪಕ್ಕದಲ್ಲಿ ಕುಳಿತುಕೊಂಡು ಅವನ ಕಡೆ ನೋಡಿದಳು. ಎಚ್ಚರವಾಗಿದ್ದಾಗ ಟನ್ನುಗಳ ಗಟ್ಟಲೆ ಕೊಬ್ಬು ತಲೆ ಮೇಲೆ ಇಟ್ಕೊಂಡು ತಿರುಗಾಡ್ತಾ ಯಾವಾಗಲೂ ಅಟಿಟ್ಯೂಡಿಂದ ಇರುವ ಗೌತಮ್ ಮಲಗಿಕೊಂಡರೆ ಚಿಕ್ಕ ಮಗುವಿನ ಥರ ಮುದ್ದಾಗಿ ಕಾಣಿಸುತ್ತಿದ್ದಾನೆ. ಅವನ ತಲೆ ತೇವವಿದ್ದು ನೀರು ಸೋರುತ್ತಿದ್ದುದರಿಂದ ನಂದಿನಿ ಅವಳ ಮಡಿಲಲ್ಲಿ ಅವನ ತಲೆ ಇಟ್ಟು ಟವಲಿನಿಂದ ತಲೆ ಒರೆಸುತ್ತಿದ್ದಾಳೆ. ಗೌತಮ್ ನಿದ್ದೆಯಲ್ಲಿ ಕದಲಾಡುತ್ತಾ, I hate girls, ನೀವೆಲ್ಲ ಚೀಟರ್ಸ್ ಎಂದು ಕಲವರಿಸುತ್ತಾ ನಂದಿನಿ ಕೈಯನ್ನು ತೆಗೆದುಕೊಂಡು ತನ್ನ ತಲೆ ಕೆಳಗೆ ಇಟ್ಟುಕೊಂಡು ಮಲಗಿದನು. ನಂದಿನಿ ಕಣ್ಣಲ್ಲಿ ನೀರು ತುಂಬಿಕೊಂಡವು. ಅಪ್ರಯತ್ನದಿಂದಲೇ ಅವನ ಹಣೆಗೆ ಮುತ್ತಿಟ್ಟು ಅಲ್ಲೇ ಬೆಡ್ಡಿಗೆ ಒರಗಿಕೊಂಡು ಕಣ್ಣು ಮುಚ್ಚಿದಳು. ಬೆಳಕಾಗುತ್ತಿದ್ದಂಗೆ ಕುಡಿದಿದ್ದ ನಶೆ ಇಳಿದು ನಿಧಾನವಾಗಿ ಕಣ್ಣು ತೆರೆದನು. ರೂಮಿನ ಟಾಪ್ ನೋಡಿ, ಇದು ನನ್ನ ರೂಮಲ್ಲ, ಎಲ್ಲಿದ್ದೇನೆ ನಾನು ಎಂದು ಸುತ್ತಲೂ ನೋಡಿದನು. ಕೈ ಕದಲಿಸುವಷ್ಟರಲ್ಲಿ ಮೆತ್ತೆಗೆ ಏನೋ ಇದ್ದಂಗೆ ಸ್ಪರ್ಶವಾಗಿ ಗಾಬರಿಯಿಂದ ತಲೆ ತಿರುಗಿಸಿ ನೋಡಿದನು. ನಂದಿನಿ ಬೆಡ್ಡಿಗೆ ಒರಗಿಕೊಂಡು ಮಲಗಿರುವುದನ್ನು, ಅವನು ಅವಳ ಮಡಿಲಲ್ಲಿ ಮಲಗಿರುವುದನ್ನು ಗಮನಿಸಿ ಶಟ್ ಎಂದು ಎದ್ದು ಕುಳಿತುಕೊಂಡು ನಂದಿನಿ ಕಡೆ ನೋಡಿದನು. ರಾತ್ರಿಯೆಲ್ಲ ಹೀಗೇ ಇದ್ದಳ ಈ ಹುಚ್ಚಿ ಅಂತ ಅಂದುಕೊಂಡು ಅವಳನ್ನ ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ಕಂಬಳಿಯನ್ನು ಒದಿಸಿ ಮಿರರ್ನಲ್ಲಿ ನೋಡಿಕೊಂಡನು. ತನ್ನ ಬಟ್ಟೆಗಳನ್ನು ಚೇಂಜ್ ಮಾಡಿರುವುದು ಆಗ ಗಮನಿಸಿದನು. ಬಾರ್ವರೆಗೂ ಹೋಗಿದ್ದು, ಶಶಿ ಜೊತೆ ಕುಡಿದಿದ್ದು ನೆನಪಿದೆ. ಆದರೆ ನಂತರ ಏನು ನಡೆಯಿತು ಅಂತ ನೆನಪಿಲ್ಲ ಗೌತಮ್ಗೆ. ತಲೆ ನೋಯುತ್ತಿದ್ದುದರಿಂದ ತಲೆ ಹಿಡಿದುಕೊಂಡು ಹಾಲ್ನಲ್ಲಿ ಕುಳಿತನು. ಚಿಕ್ಕ ಯಜಮಾನ್ರೆ, ಇವತ್ತು ಇಷ್ಟು ಬೇಗ ಎದ್ದಿದ್ದೀರಾ? ಕಾಫಿ ಕೊಡ್ಲಾ ಎಂದು ಕೇಳಿದನು ರಾಮು. ಆ, ತೆಗೆದುಕೊಂಡು ಬಾರೋ, ಸ್ಟ್ರಾಂಗ್ ಆಗಿ ಎಂದನು ಗೌತಮ್ ತಲೆಯನ್ನು ಅದುಮಿಕೊಳ್ಳುತ್ತಾ. ರಾಮು ಕಾಫಿ ತಂದು ಕೊಟ್ಟನು. ಗೌತಮ್ ಕಾಫಿ ಕುಡಿಯುತ್ತಾ, ಹೌದು ರಾಮು, ರಾತ್ರಿ ನಾನು ಎಷ್ಟೊತ್ತಿಗೆ ಬಂದೆ ಎಂದು ಕೇಳಿದನು. ನಾನು ನೋಡಲಿಲ್ಲ ಯಜಮಾನ್ರೆ, ಚಿಕ್ಕಮ್ಮನವರು ನಾನು ನೋಡ್ಕೋತೀನಿ, ನೀನು ಹೋಗು ಮಲಗು ಎಂದರು ಎಂದು ಹೇಳುತ್ತಾ ಕಿಚನ್ ಒಳಗೆ ಹೊರಟು ಹೋದನು ರಾಮು. ಅಂದರೆ ನನ್ನ ಡ್ರೆಸ್ ಚೇಂಜ್ ಮಾಡಿದ್ದು ಅವಳೇ. ಯಾಕೋ ಸ್ವಲ್ಪ ಎಂಬ್ಯಾರಸಿಂಗ್ ಆಗಿ ಅನಿಸಿತು ಗೌತಮ್ಗೆ. ಕಾಫಿ ಕುಡಿದು ತನ್ನ ರೂಮಿಗೆ ಹೊರಟನು. ಸ್ವಲ್ಪ ಹೊತ್ತಿಗೆ ಎಚ್ಚರವಾಯಿತು ನಂದಿನಿಗೆ.
ಬೆಳಿಗ್ಗೆ ಎದ್ದನ ಮಹಾನುಭಾವನು, ರಾತ್ರಿ ಚುಕ್ಕೆಗಳು ತೋರಿಸಿದನು ಅಂತ ಅಂದುಕೊಳ್ಳುತ್ತಾ ತನ್ನ ರೂಮಿಗೆ ಹೋದಳು. ಗೌತಮ್ ಫ್ರೆಶ್ ಆಗಿ ಲ್ಯಾಪ್ಟಾಪ್ನಲ್ಲಿ ಏನೋ ವರ್ಕ್ ಮಾಡಿಕೊಳ್ಳುತ್ತಿದ್ದಾನೆ. ನಂದಿನಿ ಅವನ ಮುಂದೆ ಬಂದು ನಿಂತು ಕೈಗಳು ಕಟ್ಟಿಕೊಂಡು ಅವನನ್ನೇ ನೋಡ್ತಾ ಇದ್ದಳು. ಅವಳನ್ನು ಒಂದು ಸರಿ ನೋಡಿ ಮತ್ತೆ ಲ್ಯಾಪ್ಟಾಪ್ನೊಳಗೆ ತಲೆಯಿಟ್ಟನು ಗೌತಮ್. ನಂದಿನಿ ಕದಲದೆ ಹಾಗೇ ನೋಡ್ತಾ ಇದ್ದಿದ್ದರಿಂದ, ಏನು ಬೇಕು ನಿನಗೆ? ದೆವ್ವದ ಥರ ಹಾಗೇ ನೋಡ್ತಾ ಇರದಿದ್ರೆ ಬಾಯಿ ತೆಗೆದು ಮಾತನಾಡಬಹುದಲ್ಲ ಎಂದನು ಬೇಸರದಿಂದ ನೋಡುತ್ತಾ. ರಾತ್ರಿ ಯಾಕೆ ಅಷ್ಟೊಂದು ಕುಡಿದ್ರಿ? ಅದು ನಿನಗೆ ಹೇಳುವ ಅವಶ್ಯಕತೆ ನನಗಿಲ್ಲ. ಆ ರೀತಿ ಎಷ್ಟೆಂದರಷ್ಟು ಕುಡಿದರೆ ನಿಮ್ಮ ಆರೋಗ್ಯ ಏನಾಗಬೇಕು? ನನ್ನ ಆರೋಗ್ಯನ? ಹೂ ಕೇರ್ಸ್ ಎಂದು ವಿರಕ್ತಿಯಾಗಿ ನಗುತ್ತಾ ಹೇಳಿದನು. ನೀವು ಎಲ್ಲಿಂದರಲ್ಲಿ ಕುಡಿದು ಬಿದ್ದೋದ್ರೆ ಮನೆಯವರಿಗೆ ಗೊತ್ತಾದ್ರೆ ಅವರು ಎಷ್ಟು ದುಃಖ ಪಡುತ್ತಾರೆ. ಹೇ, ನಿಲ್ಲಿಸು ನಿನ್ನ ರಾಮಾಯಣ. ನನ್ನಿಷ್ಟ, ನಾನು ಕುಡಿತೀನಿ, ತಿರ್ಗಾಡ್ತೀನಿ, ನೀನ್ಯಾರು ನನ್ನನ್ನು ಕೇಳೋದಕ್ಕೆ ಎಂದನು ಕೋಪದಿಂದ. ನಾನು ಯಾರ? ನಿನ್ನೆ ನೀನು ಬಿದ್ದೋದ್ರೆ ನಿನ್ನನ್ನು ಕರ್ಕೊಂಡು ಬಂದಿದ್ದು ನಾನೇ. ಗಂಟಲ ತನಕ ಕುಡಿದು ನನ್ನ ಮೇಲೆ ವಾಮಿಟ್ ಮಾಡಿಕೊಂಡೆ. ನಿನಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಮಲಗಿಸಿದೆ. ನಾನು ಮಲಗೋಷ್ಟೊತ್ತಿಗೆ ರಾತ್ರಿ 3 ಗಂಟೆ ಆಗಿತ್ತು. ಇಷ್ಟೆಲ್ಲ ಮಾಡಿದ್ರೆ ನೀನು ಯಾರು ಅಂತ ಕೇಳ್ತಿದ್ಯಾ ಎಂದಳು ಆಕ್ರೋಶದಿಂದ. ಓ, ನನಗೋಸ್ಕರ ಅಷ್ಟೊಂದು ಕಷ್ಟಪಟ್ಟ ಎಂದು ತನ್ನ ಬ್ಯಾಗ್ ತೆಗೆದು 10,000 ರೂಪಾಯಿಯ ಕಟ್ಟನ್ನು ಅವಳ ಮೇಲೆ ಬಿಸಿರಿ, ನೀನು ನನಗೋಸ್ಕರ ಬಿದ್ದಿರುವ ಕಷ್ಟಕ್ಕೆ ಸಾಕಾಗ್ದಿದ್ರೆ ಇನ್ನೂ ಕೊಡ್ತೀನಿ ಎಂದನು ಅಹಂಕಾರದಿಂದ. ಆ ಹಣದ ಕಟ್ಟನ್ನು ತೆಗೆದುಕೊಂಡು, ಈ ಹಣ ನೋಡಿಕೊಂಡೆ ಅಲ್ವಾ ನಿನಗೆ ಇಷ್ಟೊಂದು ಅಹಂಕಾರ? ನಿನ್ನ ದುಡ್ಡು ನನಗೇನು ಬೇಕಾಗಿಲ್ಲ ಎಂದು ಅವನ ಮುಖದ ಮೇಲೆ ಒಡೆದು, ನಿನ್ನ ಹೆಲ್ತ್ ಹಾಳಾಗುತ್ತೆ, ಮನೆಯಲ್ಲಿರೋರು ದುಃಖ ಪಡ್ತಾರೆ ಅಂತ ಹೇಳಿದೆ, ಕೇಳ್ದಿದ್ರೆ ನಿನ್ನಿಷ್ಟ ಎಂದಳು ಅಸಹನೆಯಿಂದ. ನನ್ನ ಹೆಲ್ತ್ ಹಾಳಾದ್ರೆ ನಿನಗೇನು ನೋವು ಎಂದು ಅವಳ ಹತ್ತಿರ ಬರುತ್ತಿದ್ದರೆ ನಂದಿನಿಯ ಹೆಜ್ಜೆಗಳು ಹಿಂದಕ್ಕೆ ಹೋಗುತ್ತಿವೆ. ನಂದಿನಿ ಸೈಲೆಂಟ್ ಆಗಿ ನೋಡುತ್ತಿದ್ದರೆ, ಹೇಳು, ನನ್ನನ್ನು ಯಾರು ಕರೆದುಕೊಂಡು ಬಾ ಅಂದ್ರು? ಅಲ್ಲೇ ಬಿಟ್ಟು ಬರಬಹುದಲ್ಲ? ಸರಿ, ಗಂಡ ಎಂದು ಏನೋ ಕರೆದುಕೊಂಡು ಬಂದೆ ಅನ್ಕೋ, ಹಾಗೇ ಮಲಗಿಸಬಹುದಲ್ಲ? ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ನಿನ್ನ ಮಡಿಲಲ್ಲಿ ಏನಕ್ಕೆ ಮಲಗಿಸಿಕೊಂಡೆ ಎಂದು ಅವಳ ಹತ್ತಿರ ಬರುತ್ತಾ ಕೇಳಿದನು. ಹಿಂದೆ ಗೋಡೆ ಇದ್ದಿದ್ದರಿಂದ ನಂದಿನಿ ಅಲ್ಲೇ ನಿಂತು ಹಾಗೇ ನೋಡುತ್ತಿದ್ದಾಳೆ. ಹೇಳು, ಯಾರು ಮಾಡು ಅಂದ್ರು ನಿನ್ನ ಎಂದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕಿರಿಚಿದನು. ನಂದಿನಿ ಕೋಪದಿಂದ ನೋಡುತ್ತಾ, ಏನೋ ಪಾಪ ಅಂತ ಮಾಡಿದೆ, ಅವಳ ಮಾತು ಪೂರ್ತಿ ಆಗುವಕ್ಕಿಂತ ಮುಂಚೆನೆ, ನನ್ನ ಮೇಲೆ ಯಾರಾದರೂ ದಯ ತೋರಿಸುವುದು ನನಗೆ ಒಂದು ಚೂರು ಇಷ್ಟವಾಗುವುದಿಲ್ಲ. ನಾನು ಕುಡಿತೀನಿ, ತಿರುಗಾಡ್ತೀನಿ, ಏನಾದರೂ ಮಾಡ್ಕೋತೀನಿ. ನನ್ನನ್ನು ಇಡಿಸಿಕೊಳ್ಳುವ ಅವಶ್ಯಕತೆ ನಿನಗಿಲ್ಲ, ಅರ್ಥ ಆಯ್ತಾ ಎಂದು ಹೇಳಿ ಹೊರಗಡೆ ಹೋಗುತ್ತಿದ್ದರೆ ಪಕ್ಕದಲ್ಲಿರುವ ಟೇಬಲ್ ಅವನ ಕಾಲಿಗೆ ತಗಲಿ ಸ್ಕಿಪ್ ಆಗಿದ್ದರಿಂದ ನಂದಿನಿ ಅವನ ಕೈ ಹಿಡಿದುಕೊಂಡಳು. ಅವನನ್ನು ಅವನು ಬ್ಯಾಲೆನ್ಸ್ ಮಾಡಿಕೊಂಡು ನಂದಿನಿ ಹಿಡಿದುಕೊಂಡಿರುವ ಕೈಯನ್ನು ಬಿಡಿಸಿಕೊಂಡು ತನ್ನ ಕಾಲಿನ ಕಡೆ ನೋಡಿಕೊಂಡನು. ಟೇಬಲ್ ಗಟ್ಟಿಯಾಗಿ ತಗಲಿದ್ದರಿಂದ ಕಾಲಿನ ಕೊನೆಯ ಬೆರಳಿಗೆ ಗಾಯವಾಗಿ ರಕ್ತ ಸೋರುತ್ತಿದ್ದರೆ, ಅಯ್ಯೋ ರಕ್ತ ಎಂದು ನಂದಿನಿ ಫಸ್ಟ್ ಏಡ್ ಬಾಕ್ಸ್ ತೆಗೆದು ಕಟ್ಟು ಕಟ್ಟಲು ಹೋದಳು. ಅವಳನ್ನು ಪಕ್ಕಕ್ಕೆ ತಳ್ಳಿ, ನಿನ್ನ ಹೆಲ್ಪ್ ನನಗೆ ಬೇಕಾಗಿಲ್ಲ ಎಂದು ಹೇಳಿ ಹೊರಗಡೆ ಹೋಗುತ್ತಿದ್ದರೆ, ಗೌತಮ್ ಎಂದು ಕರೆದಳು ನಂದಿನಿ. ಹೊರಡುತ್ತಿದ್ದವನು ಕೋಪದಿಂದ ಹಿಂದಕ್ಕೆ ಬಂದು ಅವಳ ಕೈ ಹಿಡಿದು ಹತ್ತಿರಕ್ಕೆ ಎಳೆದುಕೊಂಡು, don't you dare to call my name, ನಿನಗೆ ನನ್ನ ಹೆಸರು ಕರೆಯೋ ರೈಟ್ಸ್ ಇಲ್ಲ ಎಂದು ಬೆರಳು ತೋರಿಸುತ್ತಾ ಸಿಟ್ಟಿನಿಂದ ಹೇಳಿ ಅವಳನ್ನು ತಳ್ಳಿ ಹೊರಗಡೆ ಹೊರಟು ಹೋದನು. ಹೋಗುತ್ತಿರುವ ಗೌತಮ್ನನ್ನೇ ಕಣ್ಣೀರು ತುಂಬಿಕೊಂಡಿರುವ ಕಣ್ಣುಗಳಿಂದ ನೋಡುತ್ತಾ ಇದ್ದು ಬಿಟ್ಟಳು ನಂದಿನಿ. ಸ್ವಲ್ಪ ಹೊತ್ತಿಗೆ ಕಣ್ಣೀರು ಒರೆಸಿಕೊಂಡು ಫ್ಲೋರ್ ಮೇಲೆ ಬಿದ್ದಿರುವ ರಕ್ತದ ಚುಕ್ಕೆಗಳನ್ನು ಕ್ಲೀನ್ ಮಾಡಿ ಕೆಳಗಡೆ ಬಂದಳು. ರಾಮು, ಚಿಕ್ಕ ಯಜಮಾನ್ರು ತಿಂಡಿ ತಿಂದು ಹೋದರಾ ಎಂದು ಕೇಳಿದಳು ನಂದಿನಿ. ಇಲ್ಲಮ್ಮ, ಕೇಳಿದ್ರೆ ಬೇಡ ಅಂದ್ರು. ಕಾಲಿಗೆ ಏನೋ ಗಾಯ ಆಗಿತ್ತಮ್ಮ, ಕಟ್ಟು ಕಟ್ಟಿಸಿಕೊಂಡು ಹೊರಟು ಹೋದರು ಎಂದನು ರಾಮು. ನಂದಿನಿ ನೋವಿನಿಂದ ನಿಟ್ಟುಸಿರು ಬಿಡುತ್ತಾ ಜೈರಾಮ್ರವರಿಗೆ ತಿಂಡಿ ತಿನ್ನಿಸಲು ಹೋದಳು. ಮನಸ್ಸೆಲ್ಲ ನೋವಿನಿಂದ ತುಂಬಿಕೊಂಡರೂ ಮೇಲ್ನೋಟಕ್ಕೆ ನಗುತ್ತಾ ಜೈರಾಮ್ನ ಜೊತೆ ಮಾತನಾಡುತ್ತಾ ತಿಂಡಿ ತಿನ್ನಿಸಿದಳು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಫ್ರೆಂಡ್ಸ್, ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.